ನಮಸ್ಕಾರ ಎಲ್ರಿಗೂ, ARBhargava ಚಾನೆಲ್ಗೆ ಎಲ್ಲರಿಗೂ ಮರುಸ್ವಾಗತ. ಒಬ್ಬ ಯೋಧನ ಆಕರ್ಷಕವಾದ ಕಥೆನೇ ಇವತ್ತಿನ ವಿಡಿಯೋದ ವಿಶೇಷ. ಈ ಯೋಧನನ್ನ Khatu Shyam ಅಂತ ಕೂಡ ಕರೀತಾರೆ. ಈಗ ನಿಮ್ಗೆಲ್ಲರಿಗೂ ಗೊತ್ತಾಗಿರ್ಬೇಕಲ್ಲ, ಈ ಕತೆ ಬಾರ್ಬರೀಕನು. ಅವನು Bhima ನ ಮೊಮ್ಮಗ ಹಾಗೂ Ghatotkach ನ ಮಗ. ಮಹಾಭಾರತದ ಯುದ್ಧ ಶುರುವಾದಾಗ ಬಾರ್ಬರೀಕನಿಗೆ ಕೇವಲ ಹದಿನಾರು ವಯಸ್ಸು. ಆದ್ರೂ ಸಹ ಅವನು ಯುದ್ಧದಲ್ಲಿ ಹೋರಾಡಲು ಬಯಸ್ತಾನೆ. ಅವನು ತನ್ನ ತಾತ ಹಾಗೂ ತಂದೆಯಿಂದ ತರಬೇತಿನ ಪಡ್ಕೊಂಡಿರ್ತಾನೆ. ಹಾಗಾಗಿ ಅವನು ಅಸಾಧಾರಣ ಯೋಧನಾಗಿರ್ತಾನೆ. ಬಾರ್ಬರೀಕನ ಯುದ್ಧ ಕ್ಷೇತ್ರದಲ್ಲಿನ ಉಪಸ್ಥಿತಿಯು ಒಂದು ಮಹತ್ತರವಾದ ಪರಿವರ್ತನೆಯ ತಿರುವಿನ ಸಂಬಂಧವಾಗಿತ್ತು ಮತ್ತು ಅವನ ಧೈರ್ಯವು ಪಾಂಡವರ ಸೋಲಿಗೆ ಕಾರಣವಾಗುತ್ತೆ ಎಂದು ಕೃಷ್ಣನು ತನ್ನ ದಿವ್ಯ ದೃಷ್ಟಿಯಿಂದ ಅರಿತು ಇದನ್ನು ತಡೆಯಲು ನಿರ್ಧರಿಸಿದ ಕೃಷ್ಣ ಬಾರ್ಬರೀಕನ ಬಳಿಗೆ ಹೋಗಿ ಪಾಂಡವರ ವಿಜಯಕ್ಕಾಗಿ ತನ್ನ ತಲೆಯನ್ನು ತ್ಯಾಗ ಮಾಡುವಂತೆ ಕೇಳ್ತಾನೆ. ಕೃಷ್ಣ ಮತ್ತು ಪಾಂಡವರಿಗೆ ಅರ್ಪಿತನಾದ ಬಾರ್ಬರೀಕ ಹಿಂಜರಿಕೆನೇ ಇಲ್ಲದೇನೆ ಈ ಬೇಡಿಕೆಗೆ ಒಪ್ಕೊಳ್ತಾನೆ. ತನ್ನ ಶಿರಚ್ಛೇದನ ಮಾಡುವ ಮೊದಲು ಅವನು ವರವನ್ನು ನೀಡುವಂತೆ ಕೃಷ್ಣನಿಗೆ ಕೇಳ್ಕೊತಾನೆ. ಇಡೀ ಮಹಾಭಾರತದ ಯುದ್ಧವನ್ನ ಅವನು ಬೆಟ್ಟದ ತುದಿಯಿಂದ ವೀಕ್ಷಿಸಲು ಬೇಡ್ಕೋತಾನೆ. ಕೃಷ್ಣನು ವರವನ್ನು ನೀಡಿ ಬಾರ್ಬರೀಕನ ಶಿರಚ್ಛೇದನ ಮಾಡ್ತಾನೆ. ಪಾಂಡವರ ಮತ್ತು ಅವರ ಮಿತ್ರರ ಶೌರ್ಯ ಮತ್ತು ತ್ಯಾಗದ ಸಾಕ್ಷಿಯಾದ ಬಾರ್ಬರೀಕನ ತಲೆಯು ಬೆಟ್ಟದ ತುದಿಯಿಂದ ಇಡೀ ಯುದ್ಧದ ಬೆಳವಣಿಗೆಯನ್ನ ವೀಕ್ಷಿಸುತ್ತೆ. ಯುದ್ಧದ ನಂತರ ಕೃಷ್ಣನು ಬಾರ್ಬರೀಕನ ತಲೆಯನ್ನ ತನ್ನ ದೇಹದೊಂದಿಗೆ ಪುನಃ ಸೇರಿಸಿದನು ಮತ್ತು ಅವನು ಪ್ರಬಲ ಯೋಧನಾಗಿ ಮರುಜನ್ಮ ಪಡೆದನು. ಅವರ ಭವಿಷ್ಯದ ಯುದ್ಧಗಳಲ್ಲಿ ಪಾಂಡವರ ಜೊತೆಯಲ್ಲಿ ಹೋರಾಡಿದನು. ಬಾರ್ಬರೀಕನ ಕಥೆಯು ಅವನ ಅಚಲವಾದ ಭಕ್ತಿ, ಶೌರ್ಯ ಮತ್ತು ನಿಸ್ವಾರ್ಥತೆಯನ್ನ ಪ್ರದರ್ಶಿಸುತ್ತೆ. ಇದು ಅವನನ್ನ ಮಹಾಭಾರತದಲ್ಲಿ ಅಪ್ರತಿಮ ಪಾತ್ರವನ್ನಾಗಿ ಮಾಡುತ್ತೆ. ಅವರ ಕಥೆಯು ತ್ಯಾಗದ ಶಕ್ತಿಯನ್ನ ನೆನಪಿಸುತ್ತೆ ಮತ್ತು ಪ್ರತಿಕೂಲತೆಯ ನಡುವೆಯೂ ಒಬ್ಬರ ಕರ್ತವ್ಯವನ್ನು ಪೂರೈಸುವ ಮಹತ್ವವನ್ನ ನೆನಪಿಸುತ್ತೆ. ಕೃಷ್ಣನು ಹೇಳಿರೋ ಹಾಗೆ ನಾವು ಎಂದಿಗೂ ಯಾವುದೇ ಸಂದರ್ಭದಲ್ಲೂ ನ್ಯಾಯ ಹಾಗೂ ಧರ್ಮ ಮಾರ್ಗವನ್ನ ಬಿಡದಿದ್ರೆ ವಿಜಯ ನಮಗೆ ನಿಶ್ಚಿತ. ಅವನು ಹೇಳಿರುವ ಶ್ಲೋಕ ಹೀಗಿದೆ. ಭಗವದ್ಗೀತೆಯ ಪ್ರಮುಖ ಶ್ಲೋಕಗಳಲ್ಲಿ ಈ ಶ್ಲೋಕ ಒಂದು. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲಹೇತುರ್ಭೂ ಮಾತೇ ಸಂಗೋಸ್ತ್ವ ಕರ್ಮಣಿ. ಬಾರ್ಬರೀಕನ ಕತೆ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ARBhargava ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.